ನಮ್ಮ ಹಿಂದಿನ ವಿಡಿಯೋದಲ್ಲಿ ಅಷ್ಟಾವಕ್ರರ ಜನನದ ಬಗ್ಗೆ ನೋಡಿದ್ವಿ. ಈ ವಿಡಿಯೋದಲ್ಲಿ ಅದರ ಮುಂದುವರಿದ ಭಾಗವನ್ನು ನೋಡೋಣ. ಮುನಿ ಕಹೋದ ಮನೆಯಲ್ಲಿದ್ದ ಬಡತನವನ್ನು ತೊಲಗಿಸಲು ವಿದೇಹದ ರಾಜ ಜನಕನ ಆಸ್ಥಾನಕ್ಕೆ ರಾಜಾಶ್ರಯವನ್ನು ಬೇಡಿ ತೆರಳುತ್ತಾನೆ. ಅಲ್ಲಿ ಜನಕ ಮಹಾರಾಜ ತನ್ನ ಆಸ್ಥಾನದ ಪ್ರಕಾಂಡ ಪಂಡಿತನಾದ vandi ಪಂಡಿತನ ಜೊತೆ ವಾದ ಮಾಡಲು ಹೇಳುತ್ತಾನೆ. ವಂದಿಯೊಡನೆ ಯಾರೇ ಸೋತರೂ ಅವರನ್ನ ನದಿಯಲ್ಲಿ ಮುಳುಗಿಸಲಾಗುತ್ತಿತ್ತು. ಕಹೋದ ವಂದಿಯೊಡನೆ ವಾದ ಮಾಡಿ ಸೋಲುತ್ತಾನೆ. ಅವನನ್ನು ನದಿಯಲ್ಲಿ ಮುಳುಗಿಸಲಾಗುತ್ತದೆ. ಹೀಗಾಗಿ astavakra ತಂದೆಯ ಪ್ರೀತಿಯಿಲ್ಲದೆ ಬೆಳೆಯುತ್ತಾನೆ. 10 ವರ್ಷಗಳ ನಂತರ ಅಷ್ಟಾವಕ್ರನಿಗೆ ತನ್ನ ತಂದೆಗೆ ಬಂದ ಸ್ಥಿತಿಯ ಬಗ್ಗೆ ತಿಳಿಯುತ್ತದೆ ಹಾಗೂ ತಾನು ಜನಕ ಮಹಾರಾಜರ ಆಸ್ಥಾನಕ್ಕೆ ತೆರಳಿ ತನ್ನ ತಂದೆಯ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳುತ್ತೇನೆಂದು ಹೊರಡುತ್ತಾನೆ. Astavakra ಜನಕನ ಆಸ್ಥಾನಕ್ಕೆ ಬಂದಾಗ ಅವನ ಕ್ಷೋಭೆ ನೋಡಿ ಅವನನ್ನ ಒಳಬಿಡುವುದಿಲ್ಲ. ಎಳೆಯ ವಯಸ್ಸಿನಲ್ಲಿಯೇ ತನ್ನ ಪ್ರತಿಭೆಯನ್ನು ತೋರ್ಪಡಿಸಲು ಅವಕಾಶವನ್ನು ನೀಡಲು ಜನಕರ ಬಳಿ ಬೇಡಿದಾಗ ಅವರು ವಂದಿಯೊಡನೆ ವಾದ ಮಾಡಲು ಅನುಮತಿಸುತ್ತಾರೆ. vandi ಪಂಡಿತನೊಂದಿಗಿನ ವಾದ ವಿವಾದದಲ್ಲಿ astavakra ಜಯಗಳಿಸುತ್ತಾನೆ. ತನ್ನ ತಂದೆಗೆ ಬಂದ ಸ್ಥಿತಿಯೇ vandi ಪಂಡಿತನಿಗೂ ಬರಲಿ ಎಂದು ಹೇಳಿ ಅವನನ್ನು ನದಿಯಲ್ಲಿ ಮುಳುಗಿಸುವಂತೆ ಹೇಳುತ್ತಾನೆ. ಆಗ vandi ಪಂಡಿತ ತಾನು ವರುಣನ ಮಗ, ತನ್ನ ತಂದೆ ಸಮುದ್ರದಲ್ಲಿ 12 ವರ್ಷಗಳ ಕಾಲ ಮಹಾಯಜ್ಞ ಮಾಡುತ್ತಿದ್ದಾರೆ, ಅದಕ್ಕೆ ಬ್ರಾಹ್ಮಣರ ಅಗತ್ಯವಿದ್ದದ್ದರಿಂದ ತಾನು ಎಲ್ಲರನ್ನೂ ನೀರಿನಲ್ಲಿ ಮುಳುಗಿಸುತ್ತಿದ್ದೆ ಎಂದು ಹೇಳುತ್ತಾನೆ. ಅವರಾರೂ ಸತ್ತಿಲ್ಲ ಎಂದು ಹೇಳಿ ಮುನಿ ಕಹೋದನನ್ನ ಮರಳಿ ಭೂಮಿಗೆ ಕರೆತರುತ್ತಾನೆ. ನಂತರ ಮುನಿ ಕಹೋದ ಹಾಗೂ astavakra ಆಶ್ರಮಕ್ಕೆ ಹಿಂತಿರುಗುತ್ತಿದ್ದಾಗ ಮುನಿ ಕಹೋದರು ಅಷ್ಟಾವಕ್ರನಿಗೆ ಸಾಮಂಗ ನದಿಯಲ್ಲಿ ಮುಳುಗೇಳಲು ಹೇಳುತ್ತಾರೆ. ಅಷ್ಟಾವಕ್ರನು ನದಿಯಲ್ಲಿ ಮುಳುಗಿದಾಗ ಅವನ ಅಂಗವೈಕಲ್ಯವೆಲ್ಲವೂ ಮಾಯವಾಗಿ ಸ್ಫುರದ್ರೂಪಿಯಾಗುತ್ತಾನೆ.